ಎಂಬತ್ತು ಡಿಗ್ರಿ ಸೆಲ್ಸಿಯಸ್ ಪ್ರಾಣವನ್ನು ಉಳಿಸಿಕೊಡುವಾಗ ಐವತ್ತು ಅರವತ್ತು ಸೆಲ್ಸಿಯಸ್ ಬಂದ್ರೆ ಅವರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ ಅವರ ಪ್ರಾಣಿ ಪಕ್ಷಿ ಹಾರಿ ಹೋಗುವುದಿಂತ ಮುಂಚೆ ಮಾರ್ಗ ಮಧ್ಯ ಸಾಗಿಸುತ್ತಿರುವ ಮತ್ತೆ ಸಿಎಂ ಮನೆ ಮುಂದೆ ಧರಣಿ ಕೂತು ಉಳಿತಾರು ಮಾಡುವಾಗ ಅವರು ಹೋಗುತ್ತಿರುವ ಪ್ರಾಣ ಪಕ್ಷಿ ಹಾರಿ ಹೋಗಿದೆ ಅವರು ಕ್ಯಾಮರಾಮನ್ ಸುಪ್ರೂಮನ್ ಬೆಂಗಳೂರು ಹಲೋ ಯಾರು ನಾವು ಕೊರೋನಾ ನನ್ಗೆ ಯಾಕೆ ಮಾಡಿದ್ರ ನಿಮ್ಗೆ ಅಂತ ಅಲ್ಲ ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು ಈ ಕೊರೋನಾ ಬಂದು ಜನ ಈಗ ಸಾಯ್ತಾ ಇದ್ದಾರೆ ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ ಸರ್ ಇದು ಬಿಸಿನೀರ್ ಕುಡಿಬೇಕು ಬಿಸಿ ಬಿಸಿ ಸ್ನಾನ ಮಾಡ್ಕೋಬೇಕು ಬಿಸಿ ಊಟ ಬಿಸಿ ಊಟ ಮಾಡಬೇಕು ಮಾಸ್ಕ್ ಹಾಕಬೇಕು ಆಮೇಲೆ ಕೈಯ ಇದೆ ಗೊಂಡೆಂತ್ರ ಕೈ ತೊಳ್ಕೋಬೇಕು ಎಲ್ಲ ಕೈ ಸವರ್ಕೋಬೇಕು ಆಮೇಲೆ ಸ್ಯಾನಿಟೈಜರ್ ಹಾಂ ಸ್ಯಾನಿಟೈಜರ್ ಹ್ಞೂ ಸ್ಯಾನಿಟೈಝರ್ ಆಗಿ ಇದನ್ನ ಕೈಗೊಳಕ ಮುಚ್ಚಿ ನೋಡ್ಕೋಬೇಕು ಗೊಂಡೆ ಅಲ್ಲ ಸರ್ ಅದು ಗೊಂಡೆ ಅಂತ ಹೇಳ್ಬಾರ್ದು ಅಲ್ಲ ಹಂಗೆ ಬರ್ತೈತೆ ಹಿಂಗೆ ಅದ್ಬಿರಿ ಹಾಂ ಆಮೇಲೆ ಇದು ಎಲ್ಲೂ ಜನ ಜನದಿಂದ ಆಚೆಗಡೆ ಕಡೆ ದೂರ ಮಾರ್ಕೆಟ್ ಮಾರ್ಕೆಟ್ಗೆ ಬೇಕಾಬಿಟ್ಟು ಓಡಾಡಬಾರ್ದು ಆಮೇಲೆ ಇದಂಥದ್ದು ಮನೆಗೆ ಬಿಟ್ಟು ಆಚೆ ಎಲ್ಲೂ ಹೋಗ್ಬಾರ್ದು ಆಮೇಲೆ ನಿಮಗೆ ಯಾರಿಗೆ ಗೊತ್ತಿರ್ತದೆ ಅವರಿಗೆ ನೀವು ಹೇಳ್ಬೇಕು ನಿಮಗೆ ನಮಗೆ ಗೊತ್ತಿರೋದು ನಾವು ಹೇಳ್ಬೇಕು

ನರಸಿಂ ಬಳ್ಳಾಪುರ ನರಸಿಂಹರಾಜು ಬಳ್ಳಾಪುರ ಅವರು ಒಳ್ಳೆ ಆರೋಗ್ಯದ ಬಗ್ಗೆ ಟಿಪ್ಸ್ ಅನ್ನು ಕೊಟ್ಟಿದ್ದಾರೆ ಕೊರೋನಾ ಬಗ್ಗೆ ಜನಜಾಗೃತಿಯನ್ನು ಮೂಡಿಸಲು ಮತ್ತು ಜನರಲ್ಲಿ ಆತಂಕವನ್ನು ಹೋಗಲಾಡಿಸಲು ಮತ್ತೆ ಎದ್ಕೊಬಾರದು ಯಾವುದೇ ಕಾರಣಕ್ಕೂ ಎದ್ಕೊಬಾರ್ದು ನರಸಿಂಹರಾಜು ಅವರು ಜೀವನದಲ್ಲಿ ಹೇಗೆ ಮಾಡ್ಕೊಂಡಿದ್ದಾರೆ ಹೇಗೆ ಗೊನ್ನೆ ತರೋದ್ರಲ್ಲಿ ಕೈ ತೊಳ್ಕೊಬೇಕು ಮಾಡ್ಬೇಕಾಬೇಡಿ ಇದು ಗೊನ್ನೆ ತರದ್ದು ಅಂದ್ರೆ ಏನೋ ಸ್ಯಾನಿಟೈಸರ್ ಬರಲ್ಲ ಸ್ಯಾನಿಟೈಸರ್ ಅಲ್ಲಿ ಕೈ ತೊಳ್ಕೊಬೇಕು ಬಿಸಿ ಊಟ ಮಾಡಬೇಕು ಆಮೇಲೆ ಬಿಸಿ ನೀರು ಸ್ನಾನ ಮಾಡ್ಬೇಕು ಆಮೇಲೆ ಮಾರ್ಕೆಟ್ ಹೋಗ್ಬಾರ್ದು ಅಂತ ಅವರು ಜನರಿಗೆ ಆರೋಗ್ಯ ಜನರಿಗೆ ಆರೋಗ್ಯದ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಿ ಅವರು ಒಳ್ಳೆ ಸಲಹೆಯನ್ನು ಕೊಟ್ಟಿರ್ತಾರೆ ಈಗ ನರಸಿಂಹರಾಜು ಅವರಿಗೆ ದೇವರ ಆಯುರ್ ಆರೋಗ್ಯ ಐಶ್ವರ್ಯ ಸಕಲ ಸಂಪಾದಿಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ ಮುಂದಿನ ಆಲೋಚನೆಯನ್ನು ಮಾಡಿಕೊಂಡು ಇವು ಹೋಗುತ್ತಿರುವಾಗ ಬರುತ್ತಿರುವ

ನರಸಿಂಹರು ಬಳ್ಳಾಪುರ ಅವರು ತಮ್ಮ ಆರೋಗ್ಯದ ಬಗ್ಗೆ ಕಾಲೇಜಿನ ವಹಿಸಿಕೊಂಡು ಅವರು ಬೀರುವಾಗ ಬೀರುವಾಗ ಸೀನುವಾಗ ಕೆಮ್ಮುವಾಗ ನೆಗಡಿ ಆದಾಗ ಹಾಲಲ್ಲಿ ಕಾಲಲ್ಲಿ ಕಣ್ಣಿನಲ್ಲಿ ನಿಂತಲ್ಲಿ ನಿಂತಲ್ಲಿ ಕುಂತಲ್ಲಿ ನಿಂತಲ್ಲಿ ಮಂಗಲದಲ್ಲಿ ಮನಗದಲ್ಲಿ ಬರುವಾಗ ಮಾರ್ಕೆಟ್ ಅಲ್ಲಿ ಸಂತೆಯಲ್ಲಿ ಓಡಾಡ್ಕೊಂಡು ಬಾರ್ದು ಮತ್ತು ಸೀನುವಾಗ ಕೆಮ್ಮುವಾಗ ಕೊನೆ ತರದು ಕೈ ಹಾಕೊಂಡು ಒರೆಸ್ಕೊಂಡು ತಿನ್ನುವಾಗ ಓಡಿಸ್ಕೊಂಡು ಮನುವಾಗ ಮಾಡ್ಕೊಂಡು ಬಂದ ಮಾಡ್ಕೊಂಡು ಮಾಡುವಾಗ ವಾರ ವಾರ ಹೋಗುವಾಗ ಏನ್ ನೀವ್ ಏನ್ ಯಾರು ಏನ್ ಹೇಳು ಬಂತದ ಏನಾರೋ ಅಥವಾ ಇದು ಏನ ಇವ್ರಿಗೆ ಕೊರೋನಾದ ಬಗ್ಗೆ ನಾವು ಅವ್ರಿ ಇವ್ರಿಗೆ ಒಳ್ಳೇದಾವ ಎರಡ್ ಮಾತ್ಸಾ ಕೊರೋನಾ ಬಗ್ಗೆ ಇದು ಹಾಡ್ ಹಾಡ್ಕೊಂಡು ಸಾರ್ ಈಗ ಹಾಡ್ಕೊಳ್ ಬರಲ್ವಾ ಹೇಳಿ ಸುಮ್ಮ ಆರ್ಗಳ ಹಂಗೆ ಹಾಡ್ಕೊಂಡು ನಾವು ಹೋಗೋದು ಸರ್ ನೋಡಿ ಹಳ್ಳಿಗಳೇ ನಿಮ್ಮಂಗೆ ಎಲ್ಲಾ ಸೌಕರ್ಯ ಇರಲ್ಲ ಬಡವ್ರು ಬಡವ್ರು ಇರ್ತಾರೆ ಬಡವ್ರು ಅವನು ಅವ್ರಿಗೊಂದ ನೂರು ರೂಪಾಯಿದು ಒಂದ ಒಂದ್ ಮಾಸ್ಕ್ ಆಮೇಲೆ ಎಂತದೋ ಕೈ ಕಾಯ್ಕೊಣದ ಇದು ಅದು ಒಂದು ಸು ಇದು ಹಾಂ ಅದು ಅದು ಕೊಡೋದು ಆಮೇಲೆ ಏನು ಮಾಡಿ ಹಿಂಗೆ ಹೇಳ್ಬಿಟ್ರೆ ನೀವು ಅಮಾಯಕ್ರು ಏನು ಮಾಡ್ತಾರೆ ಕೂಲಿ ಪಾಲಿ ನೆಚ್ಕೊಂಡ್ರೆ ಅವ್ರು ಅಂತಲ್ಲ ಸರ್ ನಾನು ನೀವು ನಾವು ಶ್ರೀಮಂತರುಗಳಿಗೆ ಫೋನ್ ಮಾಡಿ ಅವರಿಂದ ಸಹಾಯ ಹಸ್ತ ಚಾಚ್ತಾ ಇದ್ದೀವಿ ಅದಕ್ಕೆ ನಾವು ನಿಮಗೆ ಫೋನ್ ಮಾಡಿದ್ದು ನೀವು ಏನೋ ಧನ ಸಹಾಯ ಏನೋ ಒಂದು ಎರಡು ಲಕ್ಷ ಮೂರು ಲಕ್ಷ ಸಹಾಯ ಮಾಡ್ತೀರಾ ಅಂತ ನಾವೊಂದು ಇಪ್ಪತ್ತು ಮಾಸ್ಕ್ ಕೊಡಿಸ್ತು ಆಮೇಲೆ ನಮ್ಮ ಮನೆಗೆ ಅದು ಫ್ರೀ ಕೊಟ್ಟಿದ್ರು ಸ್ಯಾನಿಟೈಸರು ಅಂಗಡಿಗರು ಅದನ್ನ ಅವ್ರಿಗೆ ಕೊಟ್ಟು ನಮ್ದು ಮಗಳ್ ಮದ್ವೆ ಮಾಡೋದು ಎಲ್ಲಾ loss ಆಯ್ತು ನಮ್ದೆ ಅದೇನೋ ಮಗಳ್ ಮದ್ವೆ ಮಾಡಿದಕ್ಕೆ ನಮ್ಗ್ ಗೊತ್ತಿಲ್ಲ ಈಗ ನೀವ್ ಒಂದ್ ಎರಡ್ ಲಕ್ಷ ಸಹಾಯ ಮಾಡಿದ್ರೆ ಇವ್ರಿಗೆ ಜನಗಳು ಬಡವ ಜನಗಳಿಗೆ ನಾವ್ ಆ ದುಡ್ಡಲ್ಲಿ ಸ್ಯಾನಿಟೈಸರ್ ಆಮೇಲೆ mask ಎಲ್ಲಿ ಎಲ್ಲಿಗೆ ಎಲ್ಲಿ ತರ್ಬೇಕ್ ಹೇಳಿ ಸ್ವಾಮಿ ಒಂದು ವಾಲಿದ ಒಂದ್ ಹತ್ತ್ ಇಪ್ಪತ್ ಸಾವಿರ ಇಕ್ಕಿ ಎಲ್ಲಿ ತಂದ್ ಕೊಡ್ಬೇಕು ಹತ್ತ್ ಜನ ಕೊಡ್ಬೇಕು ಸಾವಿರ ಅಲ್ಲ ಏನ್ ಹೌದು ನಿಮ್ಮಂತ ಶ್ರೀಮಂತ್ರೆ ಹಂಗ್ ಅನ್ಬಿಟ್ರೆ ಶ್ರೀಮಂತ್ರಲ್ಲ ನಮ್ಮ ಬಡವ್ರು. ಸರ್ ನಾವು ಅಷ್ಟು ಸುಲಭವಾಗಿ ಫೋನ್ ಮಾಡಲ್ಲ ನಾವು ಎಲ್ಲ ವಿಚಾರಿಸ್ಕೊಂಡು ನೀವು ಎಂತವರು ನಿಮ್ಮ ಫ್ಯಾಮಿಲಿ ಹೆಂಗೆ ನೀವು ಹೆಂಗೆ ನೀವು ಫೈನಾನ್ಸ್ ಎಷ್ಟು ಬಿಟ್ಟಿದ್ದೀರಾ ತಿಂಗಳಿಗೆ ಎಷ್ಟು ದುಡಿತೀರಾ ಖಂಡಿತ ಬಿಟ್ಟಿದ್ದೀವಿ ಸ್ವಾಮಿ ಸುಳ್ಳು ಹೇಳ್ಬಾರ್ದು ಮುಂಜಾನೆ ಬಿಟ್ಟಿದ್ದೀವಿ ಹಾಂ ಈ ಎಲ್ಲ ಕೆಲಸ ಕಾರ್ಯದಲ್ಲಿ ಮನೆ ತಗೋ ಅವ್ರೆ

ಇದು ಅದೇ ಕದ he ಗಂಟೆ ಮೇಲೆ ಹಾಕ್ಬೇಕಲ್ಲ ಹಾ for the referral, don't push only. Ya hang on Gotta go, follow there! Go, follow Interredator? Mr. ಇದು get now if you oh, ನಿಮ್ಮ ಅಮ್ಮಾರು ಸೀರೆ ಹೋದಾಗ ಓನೆ ಮಾಡಿದ್ರ ನಮ್ಗೆ ಏನ ಬಿಡಿ ಅದು ವಿಧಿ ಬರ ಏನ ಆಯ್ತು ಈಗ ನಾನು ಒಂದು ವ್ಯವಹಾರ ಮಾತಾಡೋಣ ಅಂತ ಫೋನ್ ಮಾಡಿದೆ ನಿನ್ನ ಹತ್ರ ಏನ್ ಹೇಳಿ ಅಣ್ಣ ನೋಡು ಬೇರೆಯವ್ರಿಗೆಲ್ಲ ಹನ್ನೊಂದು ವರ್ಷ ಸಾವಿರ ರೂಪಾಯಿ ನೋಡು ನಿನ್ಗೆ ಆದ್ರೆ ಹತ್ತು ವರ್ಷ ಸಾವಿರ ರೂಪಾಯಿ ಬಿಟ್ಕೊಡ್ತೀನಿ ಕೆಮ್ಮಣ್ಣ ಐತೆ ಬಂದು ತಾಂಡೋಗಿನ ತಾಂಡೋಗ ಮನೆಗೆ ಕೆಮ್ಮಣ್ಣು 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 ಇದು ಕೆಮ್ಮಣ್ಣು ಅಂದ್ರೆ ಇದು ಬಸರಂಸಗಳು ನಿಂತಾರಲ್ಲ ನೋಡಣ್ಣ ನೋಡಣ ಒಂದ್ ಲೋಡ್ ನಿಮ್ಮಂತ ಬಿಡಿಸ್ತೀನಿ ಬೇರೆಗಾದ್ರೆ ಹನ್ನೊಂದುವರ್ ಸಾವಿರ ರೂಪಾಯಿ ನಿನ್ಗಾದ್ರೆ ಹತ್ತುವರ್ ಸಾವಿರ ರೂಪಾಯಿ ಕೊಡಿಸ್ತೀನಿ ಆಯ್ತಾ ಸೋಮಣ್ಣರ ಇದು ನಾವು ಏನ್ ಕೆಮ್ಮಣ್ಣ ನಾನೇ ನಾನೆಲ್ಲ ಕೆಮ್ಮಣ್ಣು ಮನೆಗ್ ಹೇಳ್ತೀನಿ ಕೇಳೋಣ ಅದು ಹೆಂಗ್ ಮಾಡ್ಬೋದು ಅಂತ ವ್ಯಾಪಾರ ಅದು ನಿಮ್ ಮನೆ ಮುಂದ ಈ ಕಡೆ ಹಳ್ಳಿ ಮತ್ತ ಜಾಗ ಇದೆಯಲ್ಲ ಬೆಳ ಬೆಳಿಗ್ಗೆ ನಾನೆಲ್ಲ ಓಡ್ತೀನಿ ಹಣ ನಿಮ್ ಮನೆ ಮುಂದೆ ಜಾಗ ಇದೆ ಅಲ್ವಾ ಅಲ್ಲಿ ಹುಯ್ಕೊಂಡ್ಬಿಟ್ರಿ ಒಂದ್ ಚೇಲ್ ಹಾಕೊಂಡ್ ಕೂತ್ಕೊಂಡು ಒಂದ್ ಬಿನಗೆ ನೀರ್ ತಗೊಂಡು ಕಲ್ಸು ಕಲ್ಸಿ ಕಲ್ಸಿ ಒಂದ್ ಚೀಲ ಹಾಕ್ಬಿಟ್ಟಿ ಉಂಡೆ ಮಾಡಿ ಕೆಮ್ಮಣ್ಣ ಮಾರ ದುಡ್ಡ ಆಗುತ್ತೆ ಎರಡ್ ರೂಪಾಯಿ ಒಂದ್ ಕೆಮ್ಮಣ್ಣ ಮಾರಿ ಎಷ್ಟ್ ಆಗುತ್ತೆ ಕೆಮ್ಮಣ್ಣ ಕೆಮ್ಮಣ್ಣ ಎರಡ್ ರೂಪಾಯ್ ಒಂದ್ ಎರಡ್ ರೂಪಾಯ್ ಒಂದ್ ಕೆಮ್ಮಣ್ಣ ಕೆಮ್ಮಣ್ ಕೆಮ್ಮಣ್ಣ ಅಂದ್ರೆ ಕೂತ್ಕೊಂಡು ಎಷ್ಟ್

ಒಳ್ಳೆ ಲಾಭ ಒಳ್ಳೆದ್ ಹತ್ತು ವರ್ಷ ರೂಪಾಯಿ ಒಂದ್ ಮಡಿಕೆನೆ ನೂರ ಐವತ್ತು ರೂಪಾಯಿ ಇನ್ನೂರು ಹೋಗುತ್ತೆ ಬೇಸಿಗೆ ಕಾಲದಾಗೆ ಒಳ್ಳೆ ಡಿಮಾಂಡ್ ಆಗುತ್ತೆ ಈ ಕಡೆ ಬೀನ್ಸ್ ಅಂದ್ರೆ ಬೆಳ್ಳಾವಿ ಕಡೆ ಯಾರು ಮಡಿಕೆ ವ್ಯಾಪಾರ ಮಾಡ್ತಿಲ್ಲ ನೀನು ಅದೆಲ್ಲಾ ಬಿಟ್ಟು ಫೈನಾನ್ಸ್ ಗೀನಾನ್ಸ್ ಎಲ್ಲಾ ಬಿಟ್ಟು ಮಡಿಕೆ ವ್ಯಾಪಾರ ಮಾಡು ನೋಡು ಬಕ್ತ ಕುಂಬಾರ ನೆನ್ಸು ಬೆಳಗ್ಗೆ ಹೊತ್ತು ಎದ್ ಕಚ್ಚೆ ಹಾಕು ಇಲ್ಲಿ ಏನಾದ್ರು ದೇವ್ರ ನೆನಸ್ಕೊಂಡ್ ಹನುಮಂತ ಉಳಿ ಮಣ್ಣೆಲ್ಲಾ ಚೆನ್ನಾಗ್ ತೊಳೆದು ಮಡಕೆ ಕುಡಕೆ ಆಮೇಲೆ ಬಸಳೆ ಹಣ್ಣ್ ಕುಡಿದು ತಿಂತಾರಲ್ಲ ಕೆಮ್ಮಣ್ಣು ಆತರ ಉಂಡೆ ಎಲ್ಲಾ ಮಾಡಿ ನೀನ್ ವ್ಯಾಪಾರ ಮಾಡು ತಿರ್ಗ ನೀನ್ ಎಲ್ಲಿಗ್ ಎಲ್ಲಿಗ್ ಬತ್ತೀಯ ನೋಡಿ ಒಂದೆ ನನ್ ಮಾತು ನೋಡ ಇವಾಗ ಯಾರ್ಗು ಹೇಳಿ ನಾನು ನಿಜ ನಿಜ ಆಗೈತೆ ಎಲ್ಲಾರ್ಗು ಹೇಳಿರೋದು ನೀನ್ ನೋಡ ಎಂತ ಎಂತ ಉದ್ಧಾರ ಮಾಡಿದ್ ಇನ್ನೊಬ್ಬ ಉದ್ಧಾರ ಮಾಡ್ಬಿಡ್ತೀನಿ ಈ ಮಾತ್ ಯಾರಿಗೂ ಹೇಳಕ್ ಹೋಗ್ಬೇಡ ಮಡ್ತೀಯ ಮಾರು ನೀನು ಯಾರಿಗ್ ಮಾಡಿದ್ರೆ ನನ್ಗೆ ನನಗೆ ನನಗ್ ಬರಲ್ಲ ಸ್ವಾಮಿ ನನ್ಗೆ ತಿರ್ಗಾಡೋದೇ ಕಷ್ಟ ಅಡಿಗೆ ಮಾಡೋದು ನೀವು ಅದಕ್ಕೆ ಹೇಳ್ತೀನಿ ತಿರ್ಗಾಡೋದ್ ಗೊತ್ತು ನೀನ್ ಒಟ್ಲು ಹೂ ಊರ್ ಅಗ್ಲ ಐತೆ ನಿನ್ ಒಟ್ಲು ಅದೇ ನೋಡಿದ್ರಲ್ಲ ನೋಡಿದಿರಲ್ಲ ಅದಕ್ಕೆ ನಾನು ಬರಲ್ಲ ನನಗೆ ಹೇಳಿ ಆ ಒಡ್ಲನ್ನ ಕರಗ್ಲಿ ಇಲ್ಲ ಅಂದ್ರೆ ಮಣ್ಣು ತುಳಿತಾ ತುಳಿತಾ ಒಡ್ಲನ್ನ ಕರಗು ತಪ್ಪ ಇದೆಯಲ್ಲ ಇವ್ರು ಮಾಡಿ ನೀ ಶೋಮಾಣ ಒಂದ್ ಅರ್ಧ ಗಂಟೆ ಬಿಟ್ ಮಾಡಿ ನನ್ಗ ಯಾಕೆ ಕಳಿಸ್ತೀರ ತಡಿಯಣ್ಣ ಒಂದೇ ಒಂದ್ ಲೋಡ್ ಐತಿ ಈಗ ನಿಮ್ ಅಂತ ಕಳಿಸ್ಲಣ್ಣ ಅಲೋ ನೀಗ್ ನಿಮ್ ಅಂತ ಕಳಸ್ಲಾಣ್ಣ ಒಂದ್ ಲೋಡು ಏನ್ ಚೊಮಣ್ಣದ ಆಹ್ ಮೊದ್ಲು ಇದೆಲ್ಲಾ ಇರ್ಲಿಲ್ಲ ಹಂಸಾರ ಆ ಮೊದ್ಲಿದೆಲ್ಲಾ ಇರ್ಲಿಲ್ಲ ಆಗೋಳ ಜೀವನಾ ಅಣ್ಣ ಇದು ಏನು ಒಂದರ ಒಂದ್ ಮಾಡ್ತಾ ಇರ್ಬೇಕು ನಿನ್ನಂಗ ದುಡ್ಡ್ ಐತೆ ನಿನ್ನತರ ಹೆಂಗ ದುಡ್ಡ್ ಐತೆ ಫೈನಾನ್ಸ್ ಮಾಡ್ಕೊಂಡಿದೀವಿ ಹೆಂಗ ಬಡ್ಡಿ ದುಡ್ಡ್ ಬರುತ್ತೆ ನಾವು

ಸೊ ಇದು ನನಗೆ ಒಂದ್ ಚೂರ್ ನನಗೆ ತಲೆಗ್ ಹೋಗಲ್ಲ ನಾನೆಲ್ಲ ಇವತ್ತು ಹೋಗ್ಬೇಕು ಸಂಘದ್ ರುಬ್ಗಳು ಬೇರೆ ಇಲ್ಲ ಅವೆಲ್ಲಾ ಹೋಗ್ಬೇಕು ನನ್ಗೆ ಇದು ಮಾಡ್ಬೇಡ ಮಾಡ್ಬಿಟ್ಟಿ ನಾನು ಅಣ್ಣ ಒಂದ್ ನಿಮಿಷ ಮಾಡೋದು ಹೆಂಗ್ ಮಾಡುದ ಅಂತ ಕೇಳ್ತೀನಿ ಕೇಳೋಣ ಇಲ್ಲಿ ಯಾರು ಯಾರ ಇದನ್ನ ಇವ್ರಿಗೆ ಯಾವಾಗಲಿ ಹಿಂಗೆಲ್ಲಾ ಮಾತಾಡಂಗ ಅಣ್ಣಾ ಸೊಮ್ಮು ಈಗ ಹೇಳ್ತೀನಿ ಕೇಳೋಣ ಈಗ ಹೆಂಗೆ ಅಂತ ಹಿಂಗ ಮಾಡೋದು ಮಣ್ಣು ಕೆದರ್ಕೊಂಬಿಡೋದನ ಅಣ್ಣ ಏ ಮಣ್ಣಗ ಅದು ಮಣ್ಣು ಕೆದರ್ಕೊಂಡು ಇಟ್ಕೊಂಬಿಡೋದು ಮದಿದೆ ಕುಂಟಿ ಮಾಡ್ಕೊಂಬಿಡೋದು ಮಾಡ್ಕೊಂಬಡೋದು ನೀರು ಉಯ್ದ್ಬಿಟ್ಟಿ ಆಹ್ ಅದಕ್ಕೆ ಒಂದು ಸೋಡಾ ಉಪ್ಪು ಹಾಕೋದು ರುಚಿಗೆ ಆಯ್ತಾ ಮಣ್ಣು ಒಂದಿಷ್ಟು ಒಂದ್ ಹತ್ತು ಬಾಂಡ್ಲಿ ಹಾಕೊಂಡು ಮದ್ಯದಾಗ ಹಳ್ಳ ತಕೊಂಬಿಟ್ಟಿ ಅದಕ್ಕೆ ಒಂದಿಷ್ಟು ನೀರು ಇದ್ಬಿಟ್ಟಿ ಒಂದ್ ನೀರು ಬಿಟ್ಟು ಆಮೇಲೆ ಹಣ ನೀರು ಇದ್ಬಿಟ್ಟು ಎರಡು ಮಿನ್ಗೆ ಅದ್ ರುಚಿಗೆ ಒಂದಿಷ್ಟು ಉಪ್ಪು ಒಂದಿಷ್ಟು ಸೋಡಾ ಮೆದು ಮೆದು ಬರಕ್ಕೆ ಬಿಟ್ಟು ನೋಡಿದ್ಯಲ್ಲ

ನೀನ್ ಬೇರೆ ಬೇಗಾರೆ ಮಾಡಬಹುದು ಮಾಡ್ಬೋದು ಅಣಯ ನರಸಿಂಹಣಯಶನ್ ಮಾತಾಡೋ ಸೋಮಣ್ಣ ಹೇ ಇದು ನರಸಿಂಹಣ ಇನ್ನೊಂದ್ ಏನ್ ಗೊತ್ತಾ ಆ ರತ್ನ ಮೇಲೆ ಕಾಣೋದಿಲ್ಲ ಎತ್ತಲು ನಾನ್ ಎಂತಿದ ಹೇಳ್ತಿರೋದು ನಮ್ ಮಗಳು ಸಮಾನ ಕಾಣಪಾ ಅವಳು ನಮ್ಗೆ

ಅದು ಅದೇನೇನು ಅರ್ಧ ಮಾಡ್ಬೇಕು ಅದೇನು ಅರ್ಧ ಮಾಡ್ಬೇಕು ಅಂದ್ರೆ ಅಣ್ಣ ರುಚಿ ತಕ್ಕಷ್ಟು ಉಪ್ಪು ಒಂದಿ ಸೋಡಾ ಹಾಕೋದು ಆಯ್ತಾ

ರೂಪಾಯಿ ಕಮ್ಮಿ ಕೊಟ್ಬಿಡ್ಬೇಕಾದ್ರೆ ಹತ್ತು ಸಾವಿರ ಇಲ್ಲಿ ನಾವು ಏನ್ ಮಾಡ್ ನನಗೆ ಬೇಡ ತಗೊಂಡ್ರೆ ಖಂಡಿತ ನನಗೆ ನೋಡಿದ ಯಾರಿಗನ ಬಿಟ್ಬಿಡಿ ನನ್ ಅದ್ರೂ ಗೊತ್ತಿಲ್ಲ ಅದ್ರ ಕೆಮ್ಮಣ್ಣ ಮಾರಕ್ಕೆ ನನ್ನ ಮಗೋ ಕೆಮ್ಮಣ್ಣು ಕೆಮ್ಮಣ ಯಾರ ಯಾರು ನಾಮರ ಏ ಒಳ್ಳೆ ತಮ್ಮ ನಾನ್ ಬಂದ್ ಬೇಕಾದ್ರೆ

ಹೇಳ್ರಿ ಅಣ್ಣಾ ಜಲ್ದಿ ಬಾರಣ ಇಲ್ಲಿ ಆ ಬಂದ್ಬಿಡೈತೆ ನಾಗರ ಬಂದ್ಬಿಟ್ಟಿದೆ ಬಾರಣ ಜಲ್ದಿ ಇಡ್ಕೊಂಡ್ ಹೋಗಿ ಬಂತೇ ಇಲ್ಲಿ ಮಂತ ಬಿಲ್ದಾಗಿ ಸೇರ್ಕೊಂಡ್ಬಿಡೈತೆ ಚರಂಗ್ ಹಾಸಿದ್ದೆ ಬಂದು ಬಿಲ್ದಾಗ್ ಸೇರ್ಕೊಂಡ್ಬಿಡ್ತು ಇಲ್ಲಿ ಕಚ್ಚಾಗಿ ಬಂದ್ಬಿಡ್ತು ಅಷ್ಟೇ ದೊಣ್ಣೆಲ್ಲ ತಗೊಂಡು ಹೊಡೆದ ಹೊಡಾಬಿತ್ ಅದ್ರ ಅಲ್ಲೇ ಬಂದ್ಬಿಡ್ತಿತ್ತು ಆ ಮಟ್ಟೆ ಮರಿ ಮರಿಯೆಲ್ಲಾ ಹಾಕ್ಬಿಡೈತೆ ಜಲ್ದಿ ಬಾ ಹಾವು ಇಡ್ಕೊಂಡ್ ಹೋಗಿ ಬಂತು ಜಲ್ದಿ ಬಾರಣ ಎಲ್ಲಿದ್ಯೋಣ ನೀನು ಏನ ಇಷ್ಟ ಮಾತಾಡ್ತೀನಿ ನೀನು ಮಾತಾಡ್ತೇನೆ ಇಲ್ಲ ಜಲ್ದಿ ಬಾರಣ ಎಲ್ಲಿದ್ಯಣ ಹಣ ನರಸಿಂಹಣ್ ನರಸಿಂಹಣಾವ್ ನರಸಿಂಹಣ್ ಒಂದ್ ನಿಮಿಷ ಯಾರು ಎಲ್ಲಿ ಬಂದೈತಿ ಅಂತ ಹೇಳ್ರಿ ಒಂದೇ ಸಮಕ್ಕ ನಾಯಿ ಬಡ್ಕೊಂಡ್ ಬಡ್ಕೊಂಡ್ರೆ ಎಲ್ಲಿ ಬರೋಣ ಹೇಳಿ ನಾವು ಅರ ಆಲಟೆಗೆ ಬಂದೈತೆ ಆರಟೆಗೆ ಬಂದ್ಬಿಟ್ಟು ನೀನು ಜಲ್ದಿ ಬ್ಯಾಗ್ ತಗೊಂಡ್ಬಾ ಇಲ್ವಾ ಬ್ಯಾಗ್ ತಗೊಂಡ್ಬಿಟ್ಟು ಜಲ್ದಿ ಗಾಡಿ ತಗೊಂಡ್ಬಿಟ್ಟು ಬಾ ನಿನ್ ಮನೆ ಮನೆಲ್ಲ ಕರ್ಕೊಂಡು ಅಲ್ಲ ಎಲ್ಲಿ ಬಂದಾಯ್ ಸ್ವಾಮಿ ಯಾವ ಯಾರು ಹೇಳಿ ನೀವು ಯಾವ ನಾವು ನಾಗರ್ ಮಾಡ್ತೀವಿ ಯಾವ ಪಾವ್ ಇಡಿಯಲ್ಲ ಬೇಕಾದ್ರೆ ನಮ್ಮ ಅವ್ರ ಅವ್ರ ಕರ್ಕೊಂಡ್ ಬರ್ತೀವಿ ಎಲ್ಲಿ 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 ಬರ್ಬೇಕು ಹೇಳಿ ಏ ಅಣ್ಣ ನೀನೇ ಹಿಡಿಬೇಕಂದ್ ಬರೋಣ ನೀನು ನಾಗ್ರ ನೀವ್ ಹಿಡಿದ್ರೆ ನಾಗರ ಮಾಡಾರ ತಾನೇ ನೀವು ನೀನು ಹಿಡಿದ್ರೆ ನಿನ್ ಯಾರ್ ಹಿಡಿತಾರೆ ನಾವ್ ಹಿಡಿಯಲ್ಲ ಇಲ್ಲ ಮನ್ಯಾಗ ಬಂದ್ಬಿಟ್ಟಿದ್ದೆ ಆಮೇಲೆ ಬಂದ್ಬಿಟ್ಟು ನಾನು ಯಾಕಪ್ಪ ಇಲ್ಲಿಗೆ ಬಂದಿರೋದು ಸ್ವಾಮಿ ನಮ್ಮಪ್ಪ ಅಂತ ಒಂದಿದ್ಕೆ ನರಸಿಂಹರಾಜ ನರಸಿಂಹರಾಜ ಅಂತ ಅಂತು ಅದಕ್ಕೆ ಬರೋಣ ಎಷ್ಟು ಜನ ಕೊಟ್ಟಿ ಸುಳೆ ಮಗ ಅಂತ ಹೇಳದ್ ಬಿಡ್ತಾರೀ ನಾ ಹಿಂಗ್ ತಲೆ ತಿಂತರಿ ಇಷ್ಟ ಹಿಂಗೆ ನರಸಿಂ ಅಂತ ಮಗರೇನ್ ತಾಯಣ ಖ್ಯಾಯ ನಮ್ಮನ್ನ ನಿಮ್ ಅಮ್ಮನ್ ಈಗ್ಲೇ ಅಲ್ಲೇ ನೋಡು ಮಾತಾಡ್ರಿ ಜಾಸ್ತಿ ಮಾತಾಡಕಲ್ಲ ಮುಂಚೆ ಮಾತಾಡಿ ಬಂತ ಮಾತಾಡಕಿಂತ ಮುಂಚೆ ನೀನ್ ಬಂದ್ಬಿಟ್ಟಿದ್ರೆ ಆ ಬಿಡ್ಕೊಂಡು ಹೋಗಿ ಬಂತ ನರಸಿಂಹಣ್ಣ ನರಸಿಂಹಣ್ಣ ಅಂತು ನಾನಿಲ್ಲ ನರಸಿಂಹಣ್ಣ ಅಂತ ಹೋಯ್ತೆ ಬಾ ಬರ್ತದೆ ಬುಸ್ ಬುಸ್ ಅಂತ ನೋಡ್ರಿ ಸ್ವಾಮಿ ಒಂದ್ ನಿಮಿಷ ಸುಮ್ಮನೆ ಇರ್ತಾನೆ ಸುಳ್ಳೆ ಮಗಿ ಮಾತಾಡ್ತಾರೆ ನರಸಿಂಹಣ್ಣ ಅವ್ರು ಮಾತಾಡಿ ಸರ್ ಅಲ್ಲ ನೀನು ಹಾವು ಬಂತು ಹಾಲು ಕುಡಿತು ಹಾಲು ಕುಡ್ಬಿಡು ಒಂದ್ ಮಟ್ಟೆ ಇತ್ತು ತಿರಾಮಲ್ ಒಂದ್ ಮಟ್ಟೆ ಸ್ವಲ್ಪ ಜಾಗ ಬಿಡು ಕೊಡು ಹೇಳು ಅಲ್ಲ ಅಲ್ಲ ಇವ್ರೆ ಹಾ ಹೇಳಿ ಹೇಳಿ ಹೇಳು ಹೇಳು ಜಲ್ ಜಲ್ದಿ ಮಾತಾಡು ಜಲ್ ಜಲ್ದಿ ಮಾತಾಡ್ಬೇಕು ಯಾಕೆ ಅಂದ್ರೆ ಜಲ್ ಜಲ್ದಿ ಮಾತಾಡಿದ್ರೇನೆ ತಾನೇ ಬಗೆ ಇರೋದು ಯಾವ ಹೊರಟ ಹೋಗ್ಬಿಡುತ್ತೆ ಅಶೋಕ್ ಕ್ಯಾಬ್ ಜಲ್ದಿ ಬಾ ಸ್ವಾಮಿ ಆವನ ಹೋಗ್ಲಿ ನೀನ ಹೊರಗೋಗು ಅದನ್ ಕಟ್ಕೊಂಡು ನಮ್ಗೆ ಏನಾಗ್ಬೇಕಾಯ್ತು ನಮ್ಮನ್ನ ಯಾಕೆ ಹಿಂಗ್ ಅಯ್ಯೋ ಅನ್ನಿಸ್ತೀನಿ ಆವಿಡಿಯಾರ ನಾವು ಏ ಹಾವು ಇಲ್ಲ ಕರಿತಾಕ ಕರಣ ನಿನ್ನ ನರಸಿಂಹಣ್ಣ ನರಸಿಂಹಣ್ಣಾ ಅಂತೂ ಅಲ್ಲಿ ನೋಡ್ರಿ ಇವ್ ಎಸ್ಟ್ ಜನ ಕುಟಾವನ್ರಿ ಇವ್ ಕುಡಿದ್ರು ಮಕ್ಕಳ ಸ್ವಾಮಿ ನಮ್ಮನ್ ಕೈಲಿ ತಿಂತಾರ ನಾವ್ ನಾವು ಆ ವಿಡಿಯೋ ಮಕ್ಕಳ ಮಾಡ್ಕೊಂಡಿದೀವಿ ನಮ್ಮನ್ನ ಏ ಆ ವಿಡಿಯೋರ್ ಅಲ್ಲ ಕನ ಆತ್ ನಿಮ್ದು ಆವು ಹಾವು ಹಾ ಹಾವು ನಿಮ್ದ ಅದು ನರಸಿಂಹಣ್ಣನ ಯಾ ನಾವ್ ಕೇಳ್ತಾ ಯಾರಪ್ಪ ತಪ್ಪಸ್ಸ ಬಂದ್ಬಿಟಿದ್ಯಾ ಯಾರ್ ನಿಮ್ಮ ಅಪ್ಪಾ ನಂತಿ ನರಸಿಂಹಪ್ಪ ನರಸಿಂಹಣ್ಣಾ ಬಳ್ಳಾಪುರ ಅಂತೂ ಅಲ್ಲಲ್ಲ ನೀನ್ ಎಷ್ಟು ಜನ ಕೂಟಿರಬೇಕು ಅಂತ ಹೇಳ್ತೀಯಾ ನೀನು ಹಾಕಿ ಆ ಎಲ್ಲಾನು ಮಾತಾಡಿರೋ ನೋಡಿದೀಯಾ ನಮ್ಮನ್ನ ಯಾಕೆ ಹಿಂಗೇ ಎಲ್ಲ ಫೋನ್ ಮಾಡಿ ಇಂತರದವೆಲ್ಲ ಮಕ್ಕು ಕಸಂಗ್ ಮಾಡ್ತೀಯಾ ನಿನ್ನ ಕುಡುಕ ನನ್ನ ಮಗನೇ ಅಲ್ಲೇನ ನಾವು ತಪಸ್ಕನ್ ಬಿಡಿತಲ್ಲ આવು ನಿಮ್ಮ ಅಪ್ಪರೇ ಸೇನು ಅಪ್ಪರೇ ಸೇನು ಯಾವ ಒಂದಕ್ಕೆ ಬಳ್ಳಾರಿಯ ಸೇನಾಜಿ ನಮ್ಮ ಅಪ್ಪ ಅಂತಾ ಅಲ್ಲ ಆ ಎಲ್ಲಾನು

ಹಾ ಅದಿಕ್ ಅವ್ರು ಬಳ್ಳಾಪುರ ನಮ್ದು ಅಪ್ಪ ನರಸಿಂಹರಾಜು ಹಾ ಅಂತ ಹೇಳ್ತು ಅದಕ್ಕೆ ನಮ್ಗೆ ಭಯ ಆಗುತ್ತೆ ನಮ್ಮ ಮಕ್ಕಳೆಲ್ಲ ಇದ್ದಾವೆ ಜಲ್ದಿ ಫೋನ್ ಕೊಡೋಣ ಅವ್ನಿಗೆ ಅಲ್ಲ ಕೊಡ್ತೀನಿ ಸರ್ ಒಂದು ಸೆಕೆಂಡ್ ಕೊಡ್ತೀನಿ ಹಾ ಏಣ ಆಯ್ತು ಕೊಡ್ತೀನಿ ಸರ್ ಈಗ ಅವ್ರ ನರಸಿಂಹನವ್ರು ಹಾ ಯಾವ್ದ ಯಾವ್ದೋ ಆ ಅವ್ರ್ನೆ ಕೇಳ್ತಾ ಇದ್ದ ಯಾರನ್ನ ಕಳ್ಸಿದಾರ ಅವ್ನು ಅದಕ್ಕೆ ಕೇಳ್ಕೊಟ್ಟಿ ಅವ್ರ ಮಗು ಅವ್ರ ಅವ್ರ ಮಗು ಅವ್ರ ಅಪ್ಪನ ಹೆಸರು ಹೇಳಿದ ಇನ್ಯಾರಸ್ತ ಕೇಳ್ತೇತೆ ಅವ್ರದ್ದ ಅದು ಮಗು ಯಾರ್ ಮಗು ಸರ್ ನರಸಿಂ ಬಾಜುನೇ ಸಾಕಿರಲ್ಲ ಅವ್ರ ಅಪ್ಪಾ ಅವನೇ ಅವ್ರು ಹೆಂಗೂ ಸೇರ್ಸಿರುನು ಏ ಅವ್ರಿಗೆ ಕೊಡ್ರಿ ನೀನ್ ಫೋನ್ ಮದ್ಯ ಹೇಳ್ತೀನಿ ಏ ಬ ತರ್ತೈತಿ ತರ್ತೈತಿ ಅಲ್ಲ ಸರ್ ಕೊಡ್ತೀನಿ ಫೋನು ಒಂದ್ ಸೆಕೆಂಡ್ ಅವ್ರು ಪಾಪ ನೋಡಿ ಇಲ್ಲೇ ಫ್ರೆಂಡ್ ನಾನು ಅಣ್ಣಾ ನಿನ್ ಫೋನ್ ಕೊಡೋಣ ನೀನು ಮಾತಾಡಿ ಮಾತಾಡಿ ಕೊಟ್ಟೈತಿ ಅಲ್ ಕೂಲ ನೀನ್ ಮಾತಾಡಿ ಕೂಲಾಗಿ ಕೂಲಾಗಿ ಮಾತಾಡಿ ನೀನು ಅಣ್ಣ ಓ ನೀನ್ ಮಗ ತಪ್ಪಸ್ಕೊಂಡ್ ಬಂದವನೇ ನೋಡಿಲ್ಲ ಐತೆ ನಾನ್ ಕೇಳ್ದೆ ನೋಡಪ್ಪ ಯಾರ್ ಮಗ ನೀನು ಯಾವ ಊರು ನರಸಿಂಹರಾಜ ಅಪ್ಪ ಬಳ್ಳಾಪುರ ತಪ್ಪಿಸ್ಕೊಂಬಂದೆ ಆಟ ಆಡ್ತಿದ್ದೆ ಎನ್ಗಾಸಿಂದ ಬಂದೆ ಗೊತ್ತಿಲ್ಲ ನಮ್ಮ ಅಪ್ಪ ಸೇರ್ಸೋಣ ಅಂತ ಅದಕ್ಕೆ ನಿನ್ನ ಫೋನ್ ಮಾಡ್ದು ಬಂದ್ ನಿನ್ ಮಗಿ ನೀನ್ ಕರ್ಕೊಂಡೋಗು ಬಂದು ನಿಂತ ಬಂದು ನನ್ನ ಕಣ್ಣು ಅಣ್ಣ ಒಂದ್ ನಿಮಿಷ ಇಲ್ಲಿ ನಮ್ ದೊಡ್ಡಪ್ಪ ಐತೆ

ನಿನ್ನ ಅಡ್ರೆಸ್ ಹೇಳ ಕುಡಿದ್ಬಿಟ್ಟವ ಎತ್ತ ಮಾತಾಡ್ತಾವ್ ಹೋಗಪ್ಪ ನಾನ್ ನೀನು ಒಂದ್ ಕುಕ್ಕೆ ಕುಣ್ಯ ಅಂತ ನೀನು ಏ ನಿನ್ ಅಡ್ರೆಸ್ ಹೇಳ್ತಾ ಇದ್ ಬರೋ ಕುಡಕ್ ಕುಡಿದ್ಬಿಟ್ಟವ್ ಬಿಟ್ ಬಿಟ್ಟು ಬಿಟ್ಬಿಟ್ಟು ಎಲ್ಲಾ ಕಡೆನು ಇದನ್ನೇ ರುಬ್ ಮಾಡ್ತಾ ಇದಿ ನೀನ್ ಇಡ್ಕೊಂಡೋಗಿ ಬರಪ್ಪ ನೀನು

ಏನೋ ಇದರೊಳಗೆ ಬೇಜಾ ಅಂದುಡ್ ಮಾಡ್ಬಿಟ್ಟಿ ಇದ ಆ ವಾರ್ತಕ್ಕೆ ಹೋಗಿ ನಿನ್ನ ಬಾಸ್ ಮುಂದೆ ಗನ್ ಹಿಡ್ಕೊಂಡ್ ಹೋಗು ಆ ವಾರ್ತನ್ ಮಾರ್ಕೆಟ್ ನನ್ನ ನೀನ್ ಆ ವಾರ್ತತನ ಕಡೆ ನೆನ್ನೆಲ್ಲ ಗುಬಿಲ ಆಡಸ್ತಿದ್ದೆ ಬಸ್ ಸ್ಟ್ಯಾಂಡ್ ಆಗೇ ಅಪ್ಪೇ ನಾಲ್ಕೇ ಮೂಂದೆ 700 ರ ಗಾಡಸ್ತಿದ್ದೆ ಯಾರು ಆಡಸ್ತಿದ್ದೆ ಅಲ್ಲ ನೀನ ನಿಮ್ ನಿಮ್ಮ ಬಳ್ಳಾಪುರದ ಇんなರೇ ಸುಳ್ಳು ಹೇಳಲ್ಲ ನಿನ್ನ ಹೆಸರು ಹೇಳದಾವು ನಿಮ್ಮಂತ ಆವ ನನ್ನ ಹೇಳಿದದಲ್ಲ ನನ್ನ ಮಕ್ಕಳಾ ಅಯ್ಯೋ ನೀನು ದೊಡ್ಡ ಕುಡುಕಾಗಿ ಬಿಟ್ಟಿದ್ಯಪ್ಪ ಆ ಹೋಗಿ ಒಳ್ಳೆ ಕಲೆಕ್ಷನ್ ಆತದ್ ನಿನಿಗೆ ನಿನ್ ಹಿಂಗೆಲ್ಲ ಫೋನ್ ಮಾಡಿದ್ರೆ ನಾನು ಮನೆ ನಾವು ಇರೋದ್ ಜಾಗ್ ಮುಂದ್ ಕೆಲಸ ನೋಡ್ಬಿಡ್ತೀನಿ ನಾನು ಮನೆಲ್ಲ ಮಗ ಮದುವೆ ಮಾಡಿದ್ದೀನಿ